ನಮಸ್ಕಾರ ವೀಕ್ಷಕರೇ, ಈ ಕ್ಷಣದ R5 news Nammora ಸುದ್ದಿಗೆ ಸ್ವಾಗತ ಸುಸ್ವಾಗತ. ನಿಷ್ಪಕ್ಷಪಾತ, ನಿಷ್ಠೂರ ಮತ್ತು ನೇರ ಸುದ್ದಿಗಳಿಗಾಗಿ ಇಂದೇ R5 news Nammora ಸುದ್ದಿಗೆ ಸಬ್ಸ್ಕ್ರೈಬ್ ಆಗಿ ಹೆಚ್ಚು ಹೆಚ್ಚು ಸುದ್ದಿಗಳನ್ನು ನೋಡಿ. ವಿಜಯನಗರ ಜಿಲ್ಲೆ ಕೊಟ್ಟೂರಿನಲ್ಲಿ ಪಂಚಮಶಾಲಿ ಸಮುದಾಯದಿಂದ ಮೀಸಲಾತಿ ಕಲ್ಪಿಸುವಂತೆ ಆಗ್ರಹಿಸಿ ಪ್ರತಿಭಟನೆಯನ್ನು ಹಮ್ಮಿಕೊಳ್ಳಲಾಯಿತು. ನಗರದ ಮರಿಕೊಟ್ಟೂರೇಶ್ವರ ದೇವಸ್ಥಾನದ ಹತ್ತಿರವಿರುವ ಕಿತ್ತೂರು ರಾಣಿ ಚೆನ್ನಮ್ಮ ವೃತ್ತದಿಂದ ಪ್ರತಿಭಟನೆಯನ್ನು ಆರಂಭಿಸಿ ಪಟ್ಟಣದ ಪ್ರಮುಖ ರಸ್ತೆಗಳಲ್ಲಿ ಸಂಚರಿಸಿ ರಾಜ್ಯ ಸರ್ಕಾರದ ವಿರುದ್ಧ ಘೋಷಣೆಗಳನ್ನು ಕೂಗುತ್ತಾ ನೂರಾರು ಪಂಚಮಸಾಲಿ ಸಮುದಾಯದವರು ಪ್ರತಿಭಟನೆಗೆ ಸಾಕ್ಷಿಯಾದರು. ನಂತರ ಪುನಃ ಚೆನ್ನಮ್ಮ ವೃತ್ತಕ್ಕೆ ಆಗಮಿಸಿ ತಾಲೂಕು ದಂಡಾಧಿಕಾರಿಗಳಾದ ಶ್ರೀ ಅಮರೇಶ್ ಅವರಿಗೆ ಮನವಿ ಪತ್ರವನ್ನು ಸಲ್ಲಿಸಿದರು. ಈ ಸಂದರ್ಭದಲ್ಲಿ ಪಂಚಮಸಾಲಿ ಸಮುದಾಯದ ಅಧ್ಯಕ್ಷರಾದ ಚಾಪಿ ಚಂದ್ರಪ್ಪ, ಕಾರ್ಯದರ್ಶಿ ಹಳ್ಳಿ ಅಶೋಕ್, ಖಜಾಂಚಿ ಇಂಜಿನಿಯರ್ ಅಶೋಕ್, ಅಂಗಡಿ ಪಂಪಪತಿ, ರಾಂಪುರ ವಿವೇಕಾನಂದ, ಗಾಯತ್ರಿ ಅಶೋಕ್, ಪಂಚಾಯಿತಿ ಸದಸ್ಯರಾದ ವೀಣಾ ವಿವೇಕಾನಂದಗೌಡ, ಭರಮನಗೌಡ, ತಿಂದಪ್ಪ, ಮಾಜಿ ಸದಸ್ಯರಾದ ಉಮಾ ಇತರರು ಈ ಸಂದರ್ಭದಲ್ಲಿ ಉಪಸ್ಥಿತರಿದ್ದರು. ನಂತರ ಸುದ್ದಿಗಾರರೊಂದಿಗೆ ಪಂಚಮಸಾಲಿ ಮುಖಂಡರು ಮಾತಾಡಿದ್ದನ್ನು ಈಗ R5 news Nammora ಸುದ್ದಿಯಲ್ಲಿ ನೋಡೋಣ ಬನ್ನಿರಿ. ವರದಿಗಾರರು ಆರ್ ಮಧುಬಾಬು, ವಿಜಯನಗರ ಜಿಲ್ಲೆ, ಕೊಟ್ಟೂರು.
ಎಲ್ಲರಿಗೂ ಘೋಷಣೆ ಮಾಡಕ್ಕೆ ಅನುಕೂಲ ಆಗ್ತದೆ. ಆರ, ಆರ! ಆರ, ಆರ! ಆರ, ಆರ! ಜೈ ಪಂಚಮಸಾಲಿ! ಜೈ ಪಂಚಮಸಾಲಿ! ಜೈ ಪಂಚಮಸಾಲಿ! ಪಂಚಮಸಾಲಿ ವಿರೋಧಿ ಸರ್ಕಾರಕ್ಕೆ! ಪಂಚಮಸಾಲಿ ವಿರೋಧಿ ಸರ್ಕಾರಕ್ಕೆ!
ಸರ್ಕಾರಕ್ಕೆ ಧಿಕ್ಕಾರ!
ಮೀಸಲಾತಿ ಬೇಕೇ ಬೇಕು ಅಂದ್ರೆ ಮೀಸಲಾತಿ ವಿರೋಧಿ ಸರ್ಕಾರಕ್ಕೆ, ಸಿದ್ದರಾಮಯ್ಯನಿಗೆ, ಮುಖ್ಯಮಂತ್ರಿ ಸಿದ್ದರಾಮಯ್ಯಗೆ ಬೇಕೇ ಬೇಕು.
ಸಿದ್ದರಾಮಯ್ಯನಂತ ಕಡು ಭ್ರಷ್ಟ ಸರ್ಕಾರ, ಅದು ಲಿಂಗಾಯತ ಸಮಾಜ ವಿರೋಧಿ ಸರ್ಕಾರ ಅಂತ ಸರ್ಕಾರ ಜೀವನ ನೋಡಿಲ್ಲ, ನೋಡುವುದಿಲ್ಲ. ಯಾಕಂದ್ರೆ ಅವರು ನಮ್ಮ ಸ್ವಾಮೀಜಿಗಳಿಗೆ ಭರವಸೆ ಕೊಟ್ಟಿದ್ರು ಅಧಿಕಾರಕ್ಕೆ ಬರೋಕ್ಕೆ ಮುಂಚೆ. ಉತ್ತರ ಕನ್ನಡದಾಗ ಈ ಸತಿ ಸ್ವಲ್ಪ ನಮ್ಮ ಸಮಾಜದವರು ಕಾಂಗ್ರೆಸ್ ಓಟ್ ಆಗಿದ್ದಕ್ಕೆ ಅವ್ರು ಆ ಮಟ್ಟಕ್ಕೆ 136 ಸೀಟ್ ಬರೋಕ್ಕೆ ನಮ್ಮ ಸಮಾಜದ ಒಂದು ಪ್ಲಸ್ ಪಾಯಿಂಟ್ ಕಾರಣ. ನಮ್ಮ ಜಯ ಮೃತ್ಯುಂಜಯ ಗುರುಗಳು, ಹರಿಹರ ಪೀಠ ಗುರುಗಳು ಹೋರಾಟದಿಂದ ಅವ್ರಿಗೆ ಅನುಕೂಲ ಆಯಿತು. ಈಗ ಅವ್ರ ಅನುಕೂಲ ತಗೊಂಡು ಅಧಿಕಾರ ಗದ್ದೆ ಮೇಲೆ ಕೂತ್ಕೊಂಡು ನಮ್ಮ ಸಮಾಜನ ಕಡೆಗಣಿಂದ ನೋಡ್ತಿದ್ದಾರೆ, ಭಾಳ ತೀಕ್ಷ್ಣವಾಗಿ ನೋಡ್ತಿದ್ದಾರೆ. ನಮ್ಮ ಸಮಾಜ ಬಗ್ಗೆ ಕಿಂಚಿತ್ತು ಕಳಕಳಿಸಿಲ್ಲ. ನಮ್ಮ ಗುರುಗಳು ಮೀಟಿಂಗ್ ಹೋದ್ರೆ ಕೇರ್ಲೆಸ್ ಮಾಡಿದ್ದಾರೆ. ಮೊನ್ನೆ ನಾವು ಬೆಳಗಾವಿಯಲ್ಲಿ ಮೀಟಿಂಗ್ ಮಾಡಿದ್ವಲ್ಲ, ಮುಖ್ಯಮಂತ್ರಿ ಬಂದ್ರೆ ಬರಲಿಲ್ಲ. ನಾವು ವಿಧಾನಸಭೆ ಮತ್ತೆ ಕೇಕ್ ಹೋದ್ವಿ, ಅವ್ರು ಲಾಠಿ ಪ್ರಹಾರ ಮಾಡಿದ್ರು, ರಕ್ತ ಬರಂಗ್ ಹೊಡೆದ್ರು. ಇದು ಅನ್ಯಾಯ ಅಲ್ವಾ ಇದು? ಅವ್ರಿಗೆ ಸ್ವಲ್ಪ ಅಟ್ಲೀಸ್ಟ್ ಒಂದು ಮಾನವೀಯತೆ ಐತಾ ಸಿದ್ದರಾಮಯ್ಯಗೆ? ಬರೀ ಭ್ರಷ್ಟಾಚಾರ ಮಾಡ್ಕೊಂತ ಹೊಂಟ ಪುಣ್ಯಾತ್ಮ ಈ ಸಮಾಜ ನಿಂತು ನೋಡ್ಕೊಂಡು ಹೊಂಟಾನ. ನೀವು ಈ ಥರ ನೀವು ನಮ್ಮ ಸಮಾಜಕ್ಕೆ ಅನ್ಯಾಯ ಮಾಡ್ಕೊಂತ ಬಂದರೆ ನಮ್ಮ ನಮ್ಮ ಹೋರಾಟ ಉಗ್ರ ಹೋರಾಟ ಮಾಡ್ತೀವಿ.
ಇದು ಬೆಳಗಾವಿ ಅಧಿವೇಶನದಲ್ಲಿ ಆ ಲಾಠಿ ಏಟು ನಮಗೆ ಬಿದ್ದಿರ್ಬೋದು, ಆದ್ರೆ ಅದ್ರ ಪೆಟ್ಟು ಕಾಂಗ್ರೆಸ್ ಪಕ್ಷಕ್ಕೂ ಬೀಳುತ್ತೆ ಅನ್ನೋದನ್ನು ಈ ಮೂಲಕ ಸ್ಪಷ್ಟವಾಗಿ ಹೇಳ್ತೇವೆ. ಬರೀ 1 ಲಕ್ಷ ಪಂಚಮಸಾಲಿಗಳು ಸುವರ್ಣ ಸೌಧಕ್ಕೆ ನುಗ್ಗಿಸಿ ಅಷ್ಟೊಂದು ನಾವು ಅದನ್ನು ನಡುಗಿಸಿದ್ದೇವೆ. ಇನ್ನು 25 ಲಕ್ಷ ಜನ ಬೆಳಗಾವಿ, ಬೆಂಗಳೂರು ಒಂದು ವಿಧಾನಸೌಧಕ್ಕೆ ನುಗ್ಗಿದ್ರೆ ಆ ಸರ್ಕಾರದ ಪರಿಸ್ಥಿತಿ ಏನಾಗಬೇಕು ಅನ್ನೋದನ್ನು ಅದು ಕನಸು ಮನಸ್ಸಿನಲ್ಲೂ ಕೂಡ ಊಹಿಸ್ಲಿಕ್ಕೆ ಆಗೋದಿಲ್ಲ. ಖಂಡಿತವಾಗಲೂ ಕೂಡ ಬರ್ತಕ್ಕಂಥ ತಾಲೂಕ್ ಪಂಚಾಯತ್, ಜಿಲ್ಲಾ ಪಂಚಾಯತ್ ಚುನಾವಣೆಯಿಂದಲೇ ಕಾಂಗ್ರೆಸ್ ಪಕ್ಷಕ್ಕೆ ಒಂದು ತಕ್ಕ ಪಾಠವನ್ನು ನಾವು ಕಲಿಸ್ತೇವೆ ಖಂಡಿತವಾಗಲೂ.
ಸರ್ಕಾರ
ಈ ಹಿಂದೆ ಇದೇ ರೀತಿ ನಿಮಗೆ ಮೋಸ ಮಾಡಿ
ಹೋರಾಟ ಅಂತೂ ನಡೆಯುತ್ತೆ. ಯಾಕೆಂದ್ರೆ ನಿನ್ನೆ ಸೈಲೆಂಟಾಗಿ ಹೋರಾಟ ಮಾಡಿದ್ರು ಕೂಡ ಅಷ್ಟರ ಮಟ್ಟಿಗೂ ಖಂಡನೀಯವಾಗಿ ನಡೆಸ್ಕೊಂಡಾರೆ ಸಿದ್ದರಾಮಯ್ಯ. ಇನ್ನು ಮತ್ತೆ ಅಲಕ್ಷ್ಯ ಮಾಡಿದರೆ ಅವ್ರಿಗಂತೂ ತಕ್ಕ ಉತ್ತರವನ್ನು ನಮ್ಮ ಸಮಾಜದವರೇ ಕಲಿಸ್ತಾರೆ ಅಂತ ಹೇಳಿ.
ಕಾಂಗ್ರೆಸ್ ಇರ್ತಕ್ಕಂಥ ಶಾಸಕರೇ, ನೀವು ಕಣ್ಮುಚ್ಚಕ್ಕೆ ದೊಡ್ಡ ಮಿನಿಸ್ಟರ್ ಇರ್ಬೋದು.
ನಮ್ಮನ್ನ ಕೂಟ ಕೆಲಸ ತಗೊಂಡು ಅವರು ಉದ್ಧಾರ ಆಗಿ ನಮ್ಮನ್ನ ಕೆಲಸಕ್ಕೆ ಇಟ್ಕೊಂಡ್ರು ನಮ್ಮ ಸಮಾಜದವರು. ಅದನ್ನೇ ಈಗ ಎಲ್ಲರೂ ಎಚ್ಚೆತ್ಕೊಂಡು ನಮ್ಮ ಜನಪ್ರತಿನಿಧಿಗಳಲ್ಲಿ ಒಂದು ಮಾತು, ಈಗೇನು ಜನಪ್ರತಿನಿಧಿಗಳು ಮನಸ್ಸು ಮಾಡಿರ್ತಕ್ಕಂಥ ಮಿನಿಸ್ಟರ್ಸ್, MLA ಎಲ್ಲರೂ ನಿಂತ್ಕೊಂಡು ಇದನ್ನು ಖಂಡನೆ ಮಾಡ್ಬೇಕು. ಮತ್ತು ನಾನು ಒಬ್ಬ ನಮ್ಮ ಸಮಾಜದ ಬ್ಯಾಂಕ್ ಅಧ್ಯಕ್ಷನಾಗಿ ಹೇಳ್ತಾ ಇದ್ದೀನಿ, ನಮ್ಮ ಸಮಾಜದವರು ಮೊದಲು ಖಂಡನೆ ಮಾಡಲಿ. ನಮ್ಮರೇ ಮೊದಲು ಖಂಡನೆ ಮಾಡಿದ್ರೆ ಬೇರೆ ಯಾರು ಖಂಡನೆ ಮಾಡ್ತಾರೆ? ನಮ್ಮ ಎಲ್ಲ MP, ಎಲ್ಲ ನಮ್ಮ ಸಮಾಜದ ಏನು ಮಿನಿಸ್ಟರ್ಗಳು, MLAಗಳು, ರಾಜ್ಯಸಭಾ ಸದಸ್ಯರು ಎಲ್ಲರೂ ಖಂಡನೆ ಮಾಡಬೇಕಾಗಿ ಈ ವಾಹಿನಿ ಮೂಲಕ ನಾವು ಮನವಿ ಮಾಡ್ಕೊಳ್ತೀವಿ.
ಇವತ್ತು ರಾಜ್ಯಕ್ಕೆ ಅನ್ನ ಹಾಕ್ತಾ ಇದೀವಿ ನಾವು. ಆದ್ರಿಂದ ನಮ್ಮ ಮೀಸಲಾತಿಗೆ ಕೇಳ್ತಾ ಇದ್ದೀವಿ ಹೊರತು ನಾವು ಬೇರೆ ಇನ್ಯಾವುದೂ ಹೋರಾಟ ಕೇಳ್ತಾ ಇಲ್ಲ ನಿಮ್ಮನ್ನ. ನಮಗೆ ಆದಷ್ಟು ಬೇಗ ಮೀಸಲಾತಿ ಕೊಟ್ಟು ಸರ್ಕಾರ ಒಂದು ಮರ್ಯಾದೆ ಉಳಿಸ್ಕೊಳ್ಳೋ ಕಾರ್ಯಕ್ರಮ ಮಾಡಲಿ ಅಂತ ನಾವು ಹೇಳ್ತಾ ಇದ್ದೀವಿ. ಎಲ್ಲ ಶಾಸಕರು ಪಕ್ಷಾತೀತವಾಗಿ 70-80 ಜನ ನಮ್ಮ ಪಂಚಮಸಾಲಿಯರಿದ್ದಾರೆ. ಅವರೆಲ್ಲರೂ ವಿಧಾನಸೌಧದ ಒಳಗೂ ಮಾಡಲಿ, ಹೊರಗೂ ಮಾಡಲಿ, ಮತ್ತೆ ಪತ್ರಿಕೆಯಿಂದ ಯಾವ ಥರ ತಗೊಳಕ್ ಸಾಧ್ಯ ಅದನ್ನು ಮಾಡಿ ನಮ್ಮ ಸಮಾಜಕ್ಕೊಂದು ಕರುಣಿಸಬೇಕು. ಹಾಗೆ ಎಂಪಿಗಳಿದ್ದಾರೆ, ಈ ಎಂಪಿಗಳು ನಮ್ಮ ಸಮಾಜದವರು ಇದ್ದಾರೆ. ಅವರು ಪಾರ್ಲಿಮೆಂಟ್ನಲ್ಲಿ ಇದು ಎಬ್ಬಿಸಿ ಅದ್ರ ಬಗ್ಗೆ ಮಾತಾಡಿ ಪ್ರಧಾನಿಗಳಿಗೂ ಮತ್ತು ಮುಖ್ಯಮಂತ್ರಿಗಳಿಗೂ ತಿಳಿಸಿ ನಮ್ಮ ಸಮಾಜಕ್ಕೆ ಕೊಡಬೇಕು ಅಂತ ಕೇಳ್ತಾ ಇದ್ದೀವಿ.
ನೇರವಾಗಿ ಮಾತಾಡಲಿಕ್ಕೆ ಇಷ್ಟಪಡ್ತಾ ಇದ್ದೀನಿ.
ಬೇಕಲ್ಲ ಅಂದ್ರೆ ನಾವು ಒಂದಾದ್ರೆ, ಪಂಚಮಸಾಲಿ ಒಂದಾದ್ರೆ ಯಾವ ಮುಖ್ಯಮಂತ್ರಿನೂ ಉಳಿಯಲ್ಲ.
ಯಾರು ಏನು ಮಾಡಕ್ಕಾಗಲ್ಲ.
ಮುಖ್ಯಮಂತ್ರಿ ಮಾಡೋದು ಗೊತ್ತು, ಮುಖ್ಯಮಂತ್ರಿ ರಾತ್ರಿ ರಾತ್ರಿ ಇಳಿಸೋದು ಗೊತ್ತು. ನಮ್ಮ ಸಮಾಜ ಒಂದಾಗಿ ನಿಂತ್ಕೊಂಡ್ರೆ ಯಾರು ಇದ್ ಮಾಡಕ್ಕಾಗಲ್ಲ. ನಮ್ಮ ಸಮಾಜದವ್ರು ಎಲ್ಲ ಒಂದಾಗಿ ನಿಂತ್ಕೊಂಡು ನೆಕ್ಸ್ಟ್ ಎಲೆಕ್ಷನ್ನಾಗ ಸಿದ್ದರಾಮಯ್ಯ ತೋರ್ಸೋಣ.